ಸೊ ನಮಗೆಲ್ಲ ತುಂಬ ತುಂಬ ಸಂತೋಷವಾದ ದಿನ ಯಾಕೆಂದರೆ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಬಾಬಾ ಸಾಹ್ ಅಂಬೇಡ್ಕರ್ ಅವರ ಜನ್ಮದಿನ ನಮ್ಗೆ ತುಂಬ ಸಂತೋಷಪಾಯಿತು ನಾವು ಹಿ ದ ಫಾದರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಸೊ ನಾವು ಅವರು ಪ್ರಿನ್ಸಿಪಲ್ಸ್ ಅವ್ರದ್ದು ಒಂದು ಫಾಲೋ ಅಟ್ ಲೀಸ್ಟ್ ಒಂದು ಟೂ ಪ್ರಿನ್ಸಿಪಲ್ಸ್ ನಾವು ಅದು ಒಂದು ಪ್ರಾಮಿಸ್ ಥರ ತಗೊಂಡು ನಾವು ಮಾಡಿದ್ರೆ ವಿಲ್ ಆ ಬೆಟರ್ ಫ್ಯೂಚರ್ నన్ను మెయిన్ ఏనంద్రు ఈ నేను ముందే నింకొని మాట్లాడుతీ అందరి ఇట్ ఇల్స్ బికాస్ ఆఫ్ డాక్టర్ బాబాసాహేబ్ అంబేద్కర్ దేవస్ ద రైట్స్ ఎజుకేషన్ టు అమెన్ అదే ఫాలో దిస్ అండ్ ఐ దిస్ ఇస్ మై స్మాల్ రిక్వెస్ట్ టు ఆల్ ద ప్యారెంట్స్ ప్లీజ్ డోంట్ కీప్ యో చిల్డ్రన్ అట్ స్కూల్కి కలిసి అే రిటన్ గుడ్ ఎజుకేషన్ హ్ అ బెటర్ ఫ్యూచర్ అండ్ కేజి అఫ్ డాక్టర్ బిఆర్ అంబేద్కర్ డాక్టర్ బిఆర్ అంబేద్కర్ గారిది ఈరోజు నూట ముప్పై ముప్పై మూడో సంవత్సరం పుట్టినరోజు కాబట్టి ఆయన ఒక విగ్రహానికి మా కేజీఎఫ్ తాలూకు ఎంఆర్పిఎస్ సంఘం తరఫున ఆయన ఊపిరితో ఉన్నాడని మేము ఆయన తెలుసుకొని ఈరోజు ఆయన విగ్రహానికి వాళ్ళ మర్యాద చేసి ఈ సమయంలో మరి మేము వచ్చినాము ఇవ్వ ఎస్సీ కమ్యూనిటీ కల్లా ಅಪ್ಪ ಅಂತ ಕಲ್ಕೋಬೋದು ನಿಜವಾಗ ಅಪ್ಪನೇ ಯಾಕಂದರೆ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ಬೇಕಂದ್ರೆ ಹೇಳಬೇಕಂದ್ರೆ ನಮಗೋಸ್ಕರ ದಲಿತರಿಗೋಸ್ಕರ ಹುಟ್ಟಿರ್ಬೋದು ಅಂತ ಅಂತ ಒಂದು ಒಂದು ದೊಡ್ಡ ಮನುಷ್ಯರಿಗೆ ಇವತ್ತು ನೂರ ಮೂವತ್ತು ಮೂರನೇ ಬರ್ತ್ಡೇ ಇದು ಎಲ್ಲ ದೇಶದಲ್ಲಿ ಎಲ್ಲ ಎಲ್ಲರೂ ಇದನ್ನು ದೊಡ್ಡದಾಗಿ ಆಚರಿಸ್ತಾ ಇದ್ದಾರೆ ಅದೇ ರೀತಿ ನಾವು ಈಗ ನಾವು ಬಂದಿರೋದ್ರ ತನಕ ನಮ್ಮ ಎಮ್ ಆರ್ ಪಿ ಮಾದಿಗೆ ದಂಡವ್ರ ಅವರು ನಾವೆಲ್ಲ ನಮಗೆ ಅವರು ದೇವ್ರ ಥರ ನಾವು ಆಸರಿಸ್ತಾ ಇದ್ವಿ ಇವರಿಂದ ನಮಗೆ ಈ ಹೊತ್ತು ತನಕ ನಾವು ನಮಗೆ ದೇವರಂತ ತಳ್ಕೋಬೋದು ಯಾಕಂದರೆ ಅವರು ಒಂದಲ್ಲ ಎರಡಲ್ಲ ಟೈಮ್ ಆಯಿತು ಒಂದಲ್ಲ ಎರಡಲ್ಲ ಎಷ್ಟೋ ನಮಗೆ ನಮ್ಮ ಯಶಿ ಕಾನ್ಸ್ಟಿಟ್ಯೂಷನ್ಗೆ ಎಸಿ ಮಕ್ಕಳಿಗೆ ಎಸೆ ಅಂದ್ರೆಲ್ಲ ಎಲ್ಲರಿಗೂ ಇವತ್ತು ಈ ದೇಶ ಈ ರೀತಿಯಾಗಿದ್ರೆ ಅಂದರೆ ಅದಕ್ಕೆ ಕಾರಣಕರ್ತ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಅಂತ ನಾನು ಸ್ಪಷ್ಟವಾಗಿ ದೃಢವಾಗಿ ಗಟ್ಟಿಯಾಗಿ ನಾನು ಹೇಳ್ತಾ ಇದ್ದೀನಿ ನಾನು ಅವರಿಲ್ಲಂದರೆ ನಾವೆಲ್ಲ ಇಲ್ಲ ಅವರು ಇರೋ ಇರೋದ್ರಿಂದ ಇವತ್ತು ನಾವು ಈ ಬೆಲ್ಲ ಬೆಟ್ಟ ಹಾಕ್ಕೊಂಡು ಒಂದು ಈ ರೀತಿಯಾಗಿ ನಾವೆಲ್ಲ ಎಲ್ಲ ಸಮಾನವಾಗಿ ಇರ್ತಾಯಿದ್ದೇವೆ ಅಂದರೆ ಆ ಭಗವಾನ್ ನಮಗೆ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾಡಿಕೊಟ್ಟಿರೋಂಥ ಸನ್ನಿಧಾನ ಈ ಸನ್ನಿಧಾನ ಬಂದು ಇನ್ನೂ ಬೆಳಿಬೇಕು ಇನ್ನು ದೊಡ್ಡದಾಗಬೇಕು ಇನ್ನೂ ನಮ್ಮಂಥ ಬಡವರಿಗೆ ಇನ್ನೂ ನಮ್ಮ ದೇಶ ಉಲಿಬೇಕು ಅಂದರೆ ನಾವೆಲ್ಲ ಒಗ್ಗಟ್ಟಾಗಿದ್ದು ಅವರಿಗೆ ಈ ಆಚರಣೆಗಳು ಮಾಡ್ತಾ ಇರಬೇಕಂತ ನಮ್ಮ ಎಮ್ ಆರ್ ಪಿ ಕಡೆಯಿಂದ ನಿಮ್ಗೆಲ್ಲರಿಗೂ ಧನ್ಯವಾದಗಳು ನಾವು ಬಂದು bagian lewat matahari terang ini belanja itu mah, oh हाँ डॉक्टर बाबा साहेब अम्बेडकर के डॉक्टर बाबा साहेब अम्बेडकर के ભારત સરકારના ડોક્ટર પી આર આંબેડકરનો જન્મદિવસ હતો એનો આંબેડકર જયંતી ಅಂತ ઇદી દેશದಲ್ಲಿ ನಾವು આચરણાનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનનન ಸೊ ಇಟ್ ವಿಲ್ ದ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ ಆಫ್ ಎವ್ರಿ ಇಂಡಿವಿಜುವಲ್ ಏನು ಕಾನ್ಸ್ಟಿಟ್ಯೂಷನ್ ಐ ಬಿಲಾಂಗ್ ಟು ಡಿಸ್ಕ್ರಿಮಿನೇಷನ್ ಇಲ್ದೇನೆ ಡಿಸ್ಕ್ರಿಮಿನೇಷನ್ ಇಲ್ದೇನೆ ವಿಚ್ ಎವರ್ ರಿಲೀಜನ್ ಐ ಬಿಲಾಂಗ್ ಟು ಇಫ್ ಐ ಬಿಲಾಂಗ್ ಟು ಹಿಂದೂ ಭಗವದ್ಗೀತಾ ಥರ ನನಗೆ ಕಾನ್ಸ್ಟಿಟ್ಯೂಷನ್ ಕೂಡ ಕಾನ್ಸ್ಟಿಟ್ಯೂಷನ್ ಭಗವದ್ಗೀತಾ ಅಂತ ನಾನು ಇವಾಗ ನನಗೆ ಭಗವದ್ಗೀತಾ ಎಷ್ಟು ಪವಿತ್ರತೆ ಇದೆ ನನಗೆ ಕಾನ್ಸ್ಟಿಟ್ಯೂಷನ್ ಅಷ್ಟೇ ಪವಿತ್ರತೆ ಅಂತ ನಾನು ಹೇಳ್ತೀನಿ ಫಾಲೋ ರಿಲಿಜನ್ ಆಫ್ ಮುಸ್ಲಿಮ್ ನನಗೆ ಕುರಾನ್ ಅಷ್ಟು ಪವಿತ್ರತೆ ಕಾನ್ಸ್ಟಿಟ್ಯೂಷನಲ್ಲಿ ಕಾಣ್ತಾ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ ಯಾಕೆ ಅಂದರೆ ಆ ಎಜುಕೇಷನ್ನ ಆ ಸ್ಟ್ಯಾಂಡರ್ಡ್ ಆಫ್ ಎಜುಕೇಷನ್ನ ಲಿವಿಂಗ್ ಸ್ಟ್ಯಾಂಡರ್ಡ್ನ ಡಿಗ್ನಿಟಿನ ಡಿಗ್ನಿಫೈಡ್ ಆಗಿ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ ಇರಬೇಕು ಅಥವಾ ಜೀವನನ ನಾವು ಮಾಡಬೇಕು ಸಮಾನವಾಗಿರುವಂಥ ಜೀವನನ ಮಾಡಬೇಕು ಭೇದ ಭಾವ ಇಲ್ಲದೆ ಇರುವಂತ ಜೀವನ ಮಾಡಬೇಕು ಅನ್ನೋವಂಥ ಗೌರವನ ನಮಗೆ ತಂದು ಕೊಟ್ಟಿರೋದು ಕಾನ್ಸ್ಟಿಟ್ಯೂಷನ್ ಅದಕ್ಕೆ ಕುರಾನ್ ಅಷ್ಟು ಪವಿತ್ರತೆ ನಮ್ಮ ಕಾನ್ಸ್ಟಿಟ್ಯೂಷನ್ಗಿದೆ ನಾನು ಕ್ರಿಶ್ಚಿಯನ್ ಸಮುದಾಯನ ಫಾಲೋ ಮಾಡಿದ್ರೆ ಅಂದರೆ ಕ್ರಿಶ್ಚಿಯಾನಿಟಿನ ನಾನು ಇ ಇಷ್ಟಪಟ್ಟರೆ ಗೌರವಿಸಿದ್ರೆ ನನಗೆ ಬೈಬಲ್ ಅಷ್ಟೇ ಪವಿತ್ರವಾಗಿ ಕಾನ್ಸ್ಟಿಟ್ಯೂಷನ್ ಕಾಣ್ತಾ ಇದೆ ಅಂತ ಒಂದು ಎಜುಕೇಷನ್ ಬಗ್ಗೆ ಗೌರವ ಇಟ್ಕೊಂಡಿರೋರು ಯಾರೇ ಒಂದು ಎಜುಕೇಷನ್ನ ಕಂಪ್ಲೀಟ್ ಮಾಡಿದ್ರೆ ಅಂದರೆ ಒಂದು ಎಜುಕೇಷನ್ನ ಅಂದರೆ ಎಜುಕೇಷನ್ನ ಅವರು ತಮ್ಮ ಜೀವನದಲ್ಲಿ ಕಾಪಾಡ್ಕೊಂಡು ಬರೋ ಅಂಥವ್ರಿಗೆ ಯಾವತ್ತು ಕಾನ್ಸ್ಟಿಟ್ಯೂಷನ್ ಯಾವ ರೀತಿ ಕಾಣುತ್ತೆ ಅಂದರೆ ಭಗವದ್ಗೀತ ಅಷ್ಟು ಪವಿತ್ರವಾಗಿ ಕುರಾನ್ ಅಷ್ಟು ಪವಿತ್ರವಾಗಿ ಬೈಬಲ್ ಅಷ್ಟು ಪವಿತ್ರವಾಗಿ ಕಾನ್ಸ್ಟಿಟ್ಯೂಷನ್ ಕಾಣುತ್ತೆ ಅಂತ ನಾನು ಹೇಳೋಕ್ಕೆ ಹೆಮ್ಮೆಯಿಂದ ಈ ದಿನ ಇಷ್ಟಪಡ್ತೀನಿ ಯಾವುದೇ ಒಂದು ಇಂಡಿವಿಜುವಲ್ ಲೈಫ್ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ನ ಇಂಪ್ರೂವ್ ಮಾಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಕಾನ್ಸ್ಟಿಟ್ಯೂಷನ್ನು ಎಲ್ಲರನ್ನೂ ಕೂಡ ಸಮಾನವಾಗಿ ಈಕ್ವಾಲಿಟಿಯಿಂದ ಡಿಗ್ನಿಟಿಯಿಂದ ಗೌರವ ಆಗಿರುವಂಥ ಜೀವನ ಮಾಡೋದಕ್ಕೆ ಸೆಲ್ಫ್ ರೆಸ್ಪೆಕ್ಟ್ ಇಟ್ಕೊಂಡು ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಇವತ್ತು ನಾವು ನೀವು ಎಲ್ಲರೂ ಸಮಾನವಾಗಿ ಯಾವ ರೀತಿ ಇರ್ತೀವಿ ಅನ್ನೋವಂಥದ್ದನ್ನು ಕಲಿಸಿದೆ ಸೊಸೈಟಿಯಲ್ಲಿ ನಾವು ಹೇಗೆ ಇರ್ತೀವಿ ಅನ್ನೋವಂಥದ್ದನ್ನು ತಿಳಿಸೋವಂಥ ಪ್ರಯತ್ನ ಮಾಡಿದೆ ಕಾನ್ಸ್ಟಿಟ್ಯೂಷನ್ನ ಕಾನ್ಸ್ಟಿಟ್ಯೂಷನ್ನಲ್ಲಿ ನಡ್ಕೊಂಡು ಬಂದಿರುವಂಥ ದಾರಿ ನೋಡಿದಾಗ ಕಾಂಗ್ರೆಸ್ ಪಕ್ಷ ಹೇಗೆ ಇಡೀ ಭಾರತ ದೇಶಕ್ಕೆ ಸ್ವತಂತ್ರ ತಂದುಕೊಡ್ತದೆ ಅದೇ ರೀತಿ ಒಂದು ಕಾನ್ಸ್ಟಿಟ್ಯೂಷನ್ನ ಭಾರತಕ್ಕೆ ಅಂದರೆ ನಮ್ಮ ದೇಶಕ್ಕೆ ಒಂದು ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ ಹೇಳೋದು ಕೂಡ ತಪ್ಪಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ದಾಗ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕಾನ್ಸ್ಟಿಟ್ಯೂಷನ್ನ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾರೆ ಅವರಿಗೆ ಇರುವಂತ ನಾಲೆಡ್ಜ್ ಬೇರೆ ಕಂಟ್ರೀಸ್ನ ಟೂರ್ ಮಾಡಿ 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 ಅವರಿಗೆ ಬೇರೆ ಕಂಟ್ರೀಸ್ ಅಲ್ಲಿ ಎಲ್ಲೂ ಕೂಡ ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಇಲ್ಲ ಬರೀ ನಮ್ಮ ದೇಶದಲ್ಲಿ ಮಾತ್ರ ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಇದೆ ಟೂ ಹಂಡ್ರೆಡ್ ಕಂಟ್ರೀಸ್ ತರ್ಟಿ ಕಂಟ್ರೀಸ್ ಇದಾವೆ ಎಲ್ಲೂ ಕೂಡ ವೆಲ್ ಎಸ್ಟಾಬ್ಲಿಷ್ಡ್ ಕಂಟ್ರೀಸ್ ಅಂತ ಹೇಳ್ತೀವಿ ವೆಲ್ ಫೈನಾನ್ಷಿಯಲ್ ಸೌಂಡ್ ಕಂಟ್ರೀಸ್ ಹೇಳ್ತೀವಿ ಮಿಲಿಟರಿಯಲ್ಲಿ ಆರ್ಮಿಯಲ್ಲಿ ರಿಸೋರ್ಸಸಲ್ಲಿ ಸೈಂಟಿಫಿಕಲ್ಲಿ ಎಲ್ಲದರಲ್ಲೂ ಬೇರೆ ಕಂಟ್ರೀಸ್ ಭಾಳ ಉನ್ನತ ಶ್ರೇಣಿಯಲ್ಲಿದೆ ಅಂತ ಹೇಳ್ತಾರೆ ಇವತ್ತು ನಮ್ಮ ದೇಶ ಏನಾದರೂ ಯಾವುದಾದ್ರೂ ಸ್ವತಂತ್ರ ಬಂದು ಐವತ್ತು ಅರವತ್ತು ಎಪ್ಪತ್ತು ವರ್ಷಗಳ ದಾಟದ ಮೇಲೆ ನಾವು ಕೂಡ ಒಂದು ಹಂತಕ್ಕೆ ಬಂದಿದ್ದೀವಿ ಅಂತಂದರೆ ಅದು ಕಾನ್ಸ್ಟಿಟ್ಯೂಷನಿಂದ ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವರು ಕಾನ್ಸ್ಟಿಟ್ಯೂಷನ್ನ ಕಾಂಟ್ರಿಬ್ಯೂಟ್ ಮಾಡಿದ್ರಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಕಾನ್ಸ್ಟಿಟ್ಯೂಷನ್ ಯಾವ ರೀತಿ ಇರಬೇಕು ನಮ್ಮ ಭಾರತ ದೇಶಕ್ಕೆ ಒಗ್ಗುವಂತ ಕಾನ್ಸ್ಟಿಟ್ಯೂಷನ್ ನಮ್ಮ ಸಂಸ್ಕೃತಿ ಸಂಪ್ರದಾಯ ನಮ್ಮ ರೀತಿ ನೀತಿ ಕಲ್ಚರು ಎಲ್ಲೂ ಕೂಡ ಇಲ್ಲ ಇಷ್ಟು ವಿಭಿನ್ನವಾಗಿರುವಂಥ ಕಲ್ಚರು ಯಾವುದೇ ದೇಶದಲ್ಲಿಲ್ಲ ಆದರೆ ನಮ್ಮ ದೇಶದಲ್ಲಿ ವಿಭಿನ್ನವಾಗಿರುವಂಥ ಎಲ್ಲ ಇದ್ರೂ ಕೂಡ ಆ ಐಕ್ಯತೆ ಅನ್ನುವಂಥದ್ದನ್ನು ಮೂಡಿಸುವಂತ ಭಾವನೆಗಳನ್ನ ಉಪ್ಪಾಕಿರುವಂಥದ್ದು ಕಾನ್ಸ್ಟಿಟ್ಯೂಷನ್ ಹೆಮ್ಮೆಯಿಂದ ಹೇಳ್ತೀನಿ ಇಷ್ಟಪಡ್ತೀನಿ ಯಾರೇ ಒಬ್ಬ ವಿದ್ಯಾವಂತ ಆಗಿರುವಂಥವ್ರು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಆ ಗೌರವನ ನಾವು ಕಾಪಾಡ್ಕೋಬೇಕು ನಮಗೆ ಪವಿತ್ರವಾಗಿರುವಂಥ ಗ್ರಂಥಗಳನ್ನ ನಾವೆಷ್ಟು ಗೌರವವಾಗಿ ನೋಡ್ತೀವಿ ಭಗವದ್ಗೀತಾ ಕುರಾನ್ ಬೈಬಲ್ನ ಅಷ್ಟೇ ಪವಿತ್ರವಾಗಿ ನಾವು ಕಾನ್ಸ್ಟಿಟ್ಯೂಷನ್ನ ನೋಡಿದಾಗ ಮಾತ್ರ ಅದಕ್ಕೆ ಬೆಲೆ ಸಿಗುತ್ತೆ ಗೌರವ ಸಿಗುತ್ತೆ ಅಂತ ಹೇಳ್ತೀವಿ ಇವತ್ತು ನಾವು ಏನೇ ನಮ್ಮ ದೇಶ ಇವತ್ತು ಮುಂದುವರೆದಿದ್ರು ಕೂಡ ಅದು ಇಂದಾನೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟ